ನಮಸ್ಕಾರ ತಮ್ಮೆಲ್ಲರಿಗೂ. ಈ ವಿಡಿಯೋ ಮುಖಾಂತರ ನಾವು ಮತ್ತೊಂದು ಕಥೆಯನ್ನ ಕೇಳತ್ತೀವಿ. ಈ ಕತೆ ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಸಂಗತಿ ಅನ್ನೋದು ಏನೈತಿಲ್ಲ, ಅದು ಭಾಳ ಮುಖ್ಯ ಇರ್ತೈತಿ. ಅದು ನಿಮ್ಮ ಜೀವನ ಒಳದಾಗ ಪಾಸಿಟಿವ್ ಇಂಪ್ಯಾಕ್ಟ್ ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ ಏನೂ ಇರಲಿ, ಒಂದು ಒಳ್ಳೇದ ಅಥವಾ ಕೆಟ್ಟದ್ದು ಏನೈತಿ ಆಗೋದು, ಅದು ನಿರ್ಧಾರ ಮಾಡ್ತೈತಿ. ಯಾಕಂದ್ರೆ ಅದು ಹೆಂಗೆ ಮಾಡ್ತೈತಿ ಅನ್ನೋದನ್ನು ಈ ಕತೆ ಮುಖಾಂತರ ನಾವು ತಿಳ್ಕೊಳ್ಳೋಣ. ಒಂದು ಕಾಡು ಒಳಗೆ ಇಲ್ದಕ್ಕ ಒಂದು ಸಣ್ಣ ಹುಲಿ ಮರಿ ಇಲ್ದಕ್ಕ ತಮ್ಮ ಗುಂಪು ಏನಿರ್ತೈತಿಲ್ಲ, ಹುಲಿ ಮರಿಗಳು ಅಥವಾ ಹುಲಿ ದೊಡ್ಡ ಹುಲಿಗಳು ಅಥವಾ ಹುಲಿ ಮರಿಗಳು ಎಲ್ಲ ಕೂಡಿ ಏನು ಗುಂಪು ಒಂದಿರ್ತೈತಿ, ಅದರಿಂದ ಕಳ್ಕೊಂತಿರ್ತೈತಿ. ಅದು ಹಂಗ ನಡ್ಕೊಂತ ಬೇರೆ ಕಡೆ ಬಂದ್ಬಿಟ್ಟಿರ್ತೈತಿ. ಬಂದ್ಬಿಟ್ಟಿಲ್ದಕ್ಕ ಅದು ಆ ಕಾಡು ಮುಗಿಯಾಕ ಎಲ್ಲಿ ಬಂದಿರ್ತೈತಿ ಅಲ್ಲಿ ಒಂದು ಕುರಿಗಳು ಆ ಕುರಿಗಳು ಇದನ್ನ ಏನಿರ್ತೈತಿಲ್ಲ ತಗೊಂಡಿಲ್ದಕ್ಕ ಮೆಸಾಕ ಒಬ್ಬ ಬಂದಿರ್ತಾನೆ. ಅಲ್ಲೆಲ್ಲ ಸಾಕಷ್ಟು ಕುರಿಗಳು ಇರ್ತವೆ. ಆ ಕುರಿಗಳ ಜೊತೆ ಅದು ಸೇರಿ ಬಿಡ್ತೈತಿ. ಆ ಸಣ್ಣ ಮರಿಗೆ ಬೇಟೆ ಮಾಡೋದು ಅಥವಾ ಮಾಂಸದ ಬಗ್ಗೆ ಅದಕ್ಕೇನೂ ಗೊತ್ತಿರೋದಿಲ್ಲ. ಯಾಕಂದ್ರೆ ಇನ್ನೂ ಅದು ಜೀವನಾನು ನೋಡಿರಂಗಿಲ್ಲ. ಅಗದಿ ಸಣ್ಣ ಮರಿ ಇರ್ತೈತಿ, ಅದಕ್ಕೆ ಅದರ ಏನೂ ಅರ್ಥ ಆಗ್ತಿರಂಗಿಲ್ಲ. ಆದ್ರೆ ಆ, ಅದ್ರ ಜೊತೆ ಕೂಡಿದ ನಂತರ ಆ ಕುರಿಗಳು ಏನದಾವಲ್ಲ ಅದ್ರ ಜೊತೆನ ಅದು ಇರಾಕ ಶುರು ಮಾಡಿಬಿಡ್ತೈತಿ. ಇನ್ನು ಕೆಲವೊಂದು ದಿವಸ ಹೋದ ನಂತರ ಆ ಹುಲಿ ಮರಿ ಇಲ್ದ್ರಕ್ಕ ದೊಡ್ಡದಾಗಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಆದ್ರ ಯಾಕಂದ್ರೆ ಯಾವುದೋ ಒಂದು ಮನುಷ್ಯ ಪ್ರಾಣಿ ಆಗಲಿ ಅಥವಾ ಸಣ್ಣ ಪ್ರಾಣಿಗಳಾಗಲಿ ಕಾಡದಲ್ಲಿ ಇರತಕ್ಕಂಥ ಎಲ್ಲ ನೋಡಿ ಕಲಿತವೆ. ಯಾವುದು ಬೇಟೆ ಮಾಡೋದಾಗಲಿ ಏನೋ ಆಗಲಿ. ಈಗ ಅಲ್ಲಿ ಎಲ್ಲ ಜೊತೆ ಇರತಕ್ಕಂಥ ಕು- ಎಲ್ಲ ಅದ್ರ ಜೊತೆ ಏನಂದಾರಲ್ಲ ಅವರೆಲ್ಲ ಕುರಿಗಳು ಅದಾವು. ಕುರಿಗಳು ಅದಾವ ಅಂದ ಬಳಿಕ ಅವೆಲ್ಲ ಬ್ಯಾ ಅಂತೇಳಿ ಮಾಡಿ ಒದ್ರೋದು ಅಥವಾ ಹುಲ್ಲು ತಿನ್ನೋದು ಮಾಡ್ತಿರ್ತಾವ. ಅದನ್ನ ನೋಡಿ ಅದು ಹುಲ್ಲು ತಿನ್ನಾಕ ಬಿಡ್ತೈತಿ. ಆಮೇಲೆ ಆ ಒದ್ರಾಕ್ ಹೋದ್ರೆ ಬ್ಯಾ ಅಂತೇಳಿ ಒದರ್ತೈತಿ. ಒಂದಿನ ಏನಾಗ್ತೈತಿ, ಆ ಆ ಕುರಿಗಳ ಮೇಲೆ ಇಲ್ದ್ರಕ್ಕ ಒಂದು ಹುಲಿ ಇಲ್ದ್ರಕ್ಕ ಬೇಟೆ ಮಾಡಿ ಆ, ತಮ್ಮ ಒಂದು ಕುರಿ ಹಿಡಿಬೇಕಂತೇಳಿ ಅದು ಬೆ- ಆಕ್ರಮಣ ಮಾಡ್ತೈತಿ. ಆಕ್ರಮಣ ಮಾಡಿದ ನಂತರ ಎಲ್ಲಾ ಕುರಿಗಳು ಆ ಕಡೆ ಈ ಕಡೆ ಓಡಾಕ್ ಸ್ಟಾರ್ಟ್ ಶುರು ಮಾಡಿಬಿಡ್ತಾವ. ಆಮೇಲೆ ಬ್ಯಾ ಅಂತೇಳಿ ಒದರಾಕ್ ಶುರು ಮಾಡಿಬಿಡ್ತಾವ. ಅದರಲ್ಲಿ ಈ ಹುಲಿ ಮರಿ ಏನಿತ್ತಲ್ಲ ಅದು ಈಗ ದೊಡ್ಡದಾಗಿರ್ತೈತಿ, ಅದು ಕೂಡ ಬ್ಯಾ ಅಂತೇಳಿ ಒದರಿ ಓಡಾಕ್ ಶುರು ಮಾಡಿಬಿಡ್ತೈತಿ. ಆ ಹುಲಿ ಏನ್ ಬಂದಿರ್ತೈತಿಲ್ಲ ಅದನ್ನ ಬೇಟೆ ಆಡಕ, ಆ ಹುಲಿ ಇಲ್ದ್ರಕ್ಕ ಬೇಟೆ ಆಡೋದ್ ಬಿಟ್ಟು ಅದನ್ನ ಹಿಡಿದ್ ಬಿಡ್ತೈತಿ. ಅಲ್ಲ ನಿನ್ನ ಮಗನ, ಇದೊಂದು ಏನ್ ಬ್ಯಾರೆ ಐತ್ಲ ಈ ಕುರಿಗಳ ಒಳಗ ಅಂತೇಳಿ ನೋಡಿದ್ರ ನಮ್ ತರಾನ ಐತಿ ಮತ್ತು ಓಡಾಕತೈತಿ ಮತ್ತು ಬ್ಯಾ ಅಂತೇಳಿ ಒದರಾಕತೈತಿ. ಹುಲಿಯರ ಗರ್ಜನೆ ಮಾಡ್ಬೇಕು ಏನಿದೆ ಅಂತೇಳಿ ಅದಕ್ಕೆ ಹಿಡಿತೈತಿ ಮತ್ತು ಅದಕ್ಕೆ ಕೇಳ್ತೈತಿ. ಯಾಕಪ್ಪ ನೀ ಇಲ್ದ್ರಕ್ಕ ಹುಲಿ ಅದಿ ಮತ್ ನೀ ಹಿಂಗ್ಯಾಕೆ ನೀ ಇದನ್ನ ಮಾಡ್ತಿ? ಇಲ್ಲ, ನನ್ನ ಜೊತೆದವ್ರು ಎಲ್ಲರೂ ಬ್ಯಾ ಅಂತೇಳಿ ಮಾಡ್ತಾರೋ, ನಾನು ಅದಕ್ಕೆ ಬ್ಯಾನ ಮಾಡ್ತೀನಿ, ನಾನು ಹುಲ್ಲು ತಿಂತೇನೆ ಅಂತೇಳಿ ಅಂತೈತಿ ಅದು. ಅಲ್ಲ, ನೀ ಹುಲಿ ಅದಿ ಅಂತ ಏನೋ ನಿನಗೆ ನಿನಗೆ ಗುರುತಿಲ್ಲ ಅಂತೈತಿ ಅದು. ಅದಕ್ಕೋಸ್ಕರ ಅದನ್ನ ಏನು ಮಾಡ್ತೈತಿ, ಒಂದು ಕೆರೆ ಹತ್ರ ಓದು ಆ ಕೆರೆ ಒಳಗದಕ್ಕ ತನ್ನ ಬಿಂಬವನ್ನು ಅಥವಾ ತನ್ನ ಮುಖವನ್ನು ತೋರಿಸ್ತೈತಿ. ತೋರಿಸಿದ ನಂತರ ನೋಡಂತೈತಿ, ನೀ ಏನದಿ ಯಾರದಿ. ಆಮೇಲೆ ಅದನ್ನ ಆ ಚಿತ್ರ ನೋಡ್ತೈತಿ. ಆ ಚಿತ್ರ ನೋಡಿ ಬಾಜುಕಿದ್ದಿದ್ದ ಆ ಹುಲಿನ ನೋಡ್ತೈತಿ. ನೋಡಿದ ನಂತರ ಅದಕ್ಕೆ ಅರ್ಥ ಆಕೈತಿ, ಆ ನಾ ಆ ಕುರಿಗಳ ತರ ಇಲ್ಲ, ನಾ ಈ ಹುಲಿ ತರ ಅದೀನಿ ಅಂತೇಳಿ. ಅವಾಗಿಂದ ಅದಕ್ಕೆ ಅದು ತಿಳಿದ ನಂತರ ಅದಕ್ಕೆ ಅರ್ಥ ಆಗ್ತೈತಿಪ್ಪ, ಆ ನಾವು ಹಿಂಗಿರ್ಬೇಕು ಅಂತೇಳಿ ಅನ್ನೋದು. ಅಲ್ಲಿವರೆಗೂ ಅದು ಆ ಕುರಿಗಳ ತರಾನೇ ಇರ್ತೈತಿ. ಅಂದ್ರೆ ಇಲ್ಲಿ ಈ ಕಥೆ ಒಳಗೆ ಏನು ಮುಖ್ಯವಾದ ಐತಂದ್ರ, ಸಂಗತಿ ಅನ್ನೋದು ಏನೈತಿಲ್ಲ, ನೀವು ಯಾರ ಜೊತೆ ಇರ್ತೀರಿ ಅನ್ನೋದು ಮುಖ್ಯ ಇರ್ತೈತಿ. ನೀವು ಒಳ್ಳೆ ಬುದ್ಧಿ ಅಥವಾ ಒಳ್ಳೆ ವಿಚಾರಗಳು ಇಟ್ಕೊಂಡು ಇರುವಂತ ಜನರ ಜೊತೆ ಇದ್ರ ನೀವು ಒಳ್ಳೆದನ್ನ ಯೋಚನೆ ಮಾಡ್ತೀರಿ. ಕೆಟ್ಟ ಬುದ್ಧಿ ಇದ್ದವ್ರ ಜೊತೆ ಇದ್ರಂದ್ರೆ ಕೆಟ್ಟದ್ದನ್ನ ಯೋಚನೆ ಮಾಡ್ತೀರಿ. ಆ ಕೆಟ್ಟದ್ದಾಗ್ಲಿ ಒಳ್ಳೇದಾಗ್ಲಿ ನಿಮಗ ಪಡ್ಕೊಳಕ್ಕಿಲ್ದ್ರೆ ಭಾಳ ಟೈಮ್ ಹತ್ತೋದಿಲ್ಲ. ಅಂದ್ರೆ ಒಂದು ವ್ಯವಸಾಯ ಮಾಡೋದಿತ್ತಂದ್ರೆ ನೀವು ಆ, ಬರೀ ಅದು ವ್ಯವಸಾಯ ಬಗ್ಗೆ ಕಲಿಯೋದಷ್ಟೇ ಇಂಪಾರ್ಟೆಂಟ್ ಅಲ್ಲ. ಕೆಲವೊಂದು ಜನ ವ್ಯವಸಾಯ ಮಾಡ್ತಿದ್ರಂದ್ರೆ ಅವ್ರ ಜೊತೆ ನೀವು ಇದ್ರೂ ಕೂಡ ನೀವು ಕಲಿತೀರಿ ಅದನ್ನ. ಅಂದ್ರೆ ಸಂಗತಿ ಇಲ್ದಕ್ಕೆ ಬಹಳ ಮುಖ್ಯ ಇರ್ತೈತಿ ಇಲ್ಲಿ ಅಂತ ಹೇಳಿ ಈ ಕತೆ ಮುಖಾಂತರ ನಾವು ತಿಳ್ಕೊಂಡಿದ್ದೀವಿ. ಅದಕ್ಕೆ ನಿಮಗೆ ಯಾವ ರೀತಿ ನಿಮಗೆ ಜೀವನ ಒಳಗೆ ಏನು ಯಶಸ್ಸು ಪಡೋದಿತ್ತಂದ್ರೆ ಆ ರೀತಿ ಜನರ ಜೊತೆ ನೀವು ಸಂಗತವನ್ನು ಹೆಚ್ಚು ಬೆಳೆಸ್ಬೇಕು. ಅದು ಬಿಟ್ಟು ನೀವು ಆ, ಇರೋದು ಒಂದು ಸಂಗತಿ ಬೇರೆ ಮತ್ತು ನೀವು ಮಾಡೋ ಕೆಲಸ ಒಂದು ಬೇರೆ ಇತ್ತಂದ್ರೆ ಅದು ಯಾವತ್ತೂ ಹೊಂದಾಣಿಕೆ ನಿಮ್ಮ ಜೀವನ ಒಳಗೆ ಆಗೋದಿಲ್ಲ. ಆ, ಶ್- ನೀವು ಶರಣರ ಜೊತೆ ಇದ್ರಂದ್ರ ನೀವು ಭಕ್ತಿನೇ ಕಲಿತೀರಿ. ಅದ ಬಿಟ್ಟು ನೀವು ವ್ಯವಸಾಯ ಮಾಡೋ ಜನರ ಜೊತೆ ಇದ್ರನ ನೀವು ವ್ಯವಸಾಯ ಮಾಡೋದನ್ನ ಕಲಿತೀರಿ. ವ್ಯವಸಾಯ ಮಾಡೋ ಜನರ ಜೊತೆ ಇದ್ದ ಭಕ್ತಿ ಮಾಡ್ತೇನಂದ್ರ ಅದು ಸಾಧ್ಯ ಇರೋದಿಲ್ಲ. ಯಾಕಂದ್ರೆ ಆ ಸಂಗತಿನ ಬೇರೆ, ಈ ಸಂಗತಿನ ಬೇರೆ ಇರ್ತೈತಿ. ಆ ಸಂಗತಿ ಅನ್ನೋದು ಇದು ಏನಿಲ್ಲ ಜೀವನದೊಳಗೆ ಬಹಳ ಮುಖ್ಯ. ಅದ್ರ ಮ್ಯಾಲ ನಿಮ್ಮ ಯಶಸ್ಸು ಆ ಹೆಚ್ಚಿಗೆ ಆಗುತ್ತೆ. ಅದರ ಜೊತೆ ಕೂಡಿದ್ರೆ, ಅದು ಸೇರಿದ್ರೆ ಅದಕ್ಕೊಂದು ಕಳೆ ಬರ್ತೈತಿ, ನಿಮಗೂ ಒಳ್ಳೇದಾಗ್ತೈತಿ. ಧನ್ಯವಾದ.